Gold Shopಗೆ ರಾತ್ರೋರಾತ್ರಿ ಖದೀಮರು ಕನ್ನ ಹಾಕೋದಕ್ಕೆ ಮುಂದಾಗಿದ್ರು. ಗೋಲ್ಡ್ ಶಾಪ್ ಶಟರ್ ಮುರಿದು ಕಳ್ಳತನಕ್ಕೆ ಯತ್ನ ನಡೆಸಿದ್ದಾರೆ, ಆದರೆ ವಿಫಲ ಆಗಿದೆ. ಬೆಂಗಳೂರಿನ ರಾಜಲಕ್ಷ್ಮಿ ಜುವೆಲ್ಲರ್ಸ್ ಶಾಪ್ನಲ್ಲಿ ಈ ಕೃತ್ಯ ನಡೆದಿದೆ. ಗೋಲ್ಡ್ ಶಾಪ್ನ ಶಟರ್ ಕಟ್ಟು ಮಾಡ್ತಾ ಇದ್ದಂತಹ ಖದೀಮರು ಈ ಶಬ್ದ ಕೇಳಿದಂತ ಪಕ್ಕದ ಶಾಪ್ನ ಹುಡುಗರು ಕಿರಿಚಾಟ ಮಾಡಿದ್ದಾರೆ, ಕೂಗಾಡಿದ್ದಾರೆ. ಕಳ್ಳ ಕಳ್ಳ ಅಂತ ಕೂಗಿಕೊಳ್ತಾ ಇದ್ದಂತೆ ಶಟರ್ ಕಟ್ಟು ಮಾಡ್ತಾ ಇದ್ದಂತಹ ಖದೀಮರು ಎಸ್ಕೇಪ್ ಆಗಿದ್ದಾರೆ. ಗೋಲ್ಡ್ ಶಾಪ್ನಲ್ಲಿ ಖದೀಮರ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಇದು ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತಹ ಖದೀಮರ ಕೈ ಚಳಕ. ಇವರು ಯಾವ ರೀತಿಯಾಗಿ ರಾಜಾರೋಷವಾಗಿ ಕುಳಿತುಕೊಂಡು ಏನೋ ವೆಲ್ಡಿಂಗ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಗೋಲ್ಡ್ ಶಾಪ್ನ ಮೇನ್ ಗೇಟ್ ಇರುತ್ತಲ್ಲ, ಆ ಮೇನ್ ಗೇಟ್ ಅನ್ನ ವೆಲ್ಡಿಂಗ್ ಮಷೀನಿಂದ, ಕಟ್ ಮಾಡೋ ಮಷೀನಿಂದ ಕಟ್ ಮಾಡ್ತಾ ಇರುವಂತಹ ದೃಶ್ಯ ಇದು. ಮತ್ತೊಂದು ಕಡೆ ಪಕ್ಕದ ಅಂಗಡಿಯಲ್ಲಿದ್ದಂತಹ ಹುಡುಗರು ಕೂಗಿಕೊಳ್ತಾ ಇದ್ದಂತೆ ಎಸ್ಕೇಪ್ ಆಗಿದ್ದಾರೆ. ಸೊ ಕಳ್ಳರು ಓಡಾಟವನ್ನ ಮಾಡಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ ನಾವು. ಮತ್ತೊಂದು ಕಡೆ ಮೇನ್ ಗೇಟ್ ಅನ್ನ ಕಟ್ ಮಾಡ್ತಾ ಇರುವಂತಹ ದೃಶ್ಯ. ಈ ಶಬ್ದ ಯಾವಾಗ ಕೇಳಿಸುತ್ತೆ ಪಕ್ಕದ ಅಂಗಡಿಯಲ್ಲಿದ್ದಂತಹ ಹುಡುಗರಿಗೆ, ಅವರು ಕೂಗಾಡ್ತಾರೆ ಕಳ್ಳ ಕಳ್ಳ ಅಂತ ಕೂಗಿಕೊಳ್ತಾ ಇದ್ದಂತೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆಗ್ತಾ ಇರುವಂತಹ ದೃಶ್ಯ ನೋಡ್ತಾ ಇದೀವಿ ನಾವು. ಮತ್ತೊಂದು ಕಡೆ ಈಗ ಪೊಲೀಸರು ಆರೋಪಿಗಳಿಗಾಗಿ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಪ್ರಕರಣ ದಾಖಲಾಗಿದೆ. ಸಂಬಂಧಪಟ್ಟಂಗೆ ಪೊಲೀಸರು ಕೂಡ ಕಳ್ಳರಿಗಾಗಿ ಹುಡುಕಾಟ ನಡೆಸ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.